Swami Ayyappa, Swami Ayyappa.
ಸ್ವಾಮಿಯೇ ಶರಣಮಯ್ಯಪ್ಪ. ಮಕರ ಸಂಕ್ರಾಂತಿ ಬಂತಂದ್ರೆ ದೈವಾಂಶ ಸಂಭೂತನಾದ ayyappa ಸ್ವಾಮಿಗೆ ಪ್ರಿಯವಾದ ದಿನ. Ayyappa ಮಾಲಾಧಾರಿಗಳು ಶಬರಿಮಲೆಯಲ್ಲಿ ಶಬರಿಗಿರಿ ವಾಸನ ದರ್ಶನ ಪಡೆದು ಮಕರ ಜ್ಯೋತಿ ದರ್ಶನ ಪಡೆಯುವ ಪುಣ್ಯ ದಿನ. ಈ ದಿನಕ್ಕಾಗಿಯೇ Ayyappa ಮಾಲಾಧಾರಿಗಳು 48 ದಿನಗಳಿಂದ ಶ್ರದ್ಧಾ ಭಕ್ತಿಯಿಂದ ವ್ರತಾಚರಣೆ ಮಾಡುತ್ತಾರೆ. ಇನ್ನು ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿರುವ ಶ್ರೀ ayyappa swamy ದೇವಾಲಯದಲ್ಲಿ ಮಕರ ಸಂಕ್ರಾಂತಿ ಪ್ರಯುಕ್ತ ಶ್ರೀ ayyappa swamy ಆಸ್ತಿಕರ ಸೇವಾ ಸಮಿತಿಯಿಂದ ಮಕರ ಸಂಕ್ರಾಂತಿ ಜ್ಯೋತಿ ಕಾರ್ಯಕ್ರಮದ ಪ್ರಯುಕ್ತ 17ನೇ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಸ್ವಾಮಿ ಅಯ್ಯಪ್ಪನಿಗೆ ವಿವಿಧ ಹೂಗಳಿಂದ ವಿಶೇಷ ಅಲಂಕಾರ ಮಾಡಲಾಗಿತ್ತು. ದೇವಾಲಯವನ್ನ ಹೂಗಳು ಹಾಗೂ ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗಿತ್ತು. ಮುಂಜಾನೆಯಿಂದಲೇ ನೂರಾರು ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು.
Ayyappa swamy ಕೃಪಾ ಕಟಾಕ್ಷ ಸಿದ್ಧಿರಸ್ತು ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಈ ದಿನ ಮಕರ ಸಂಕ್ರಾಂತಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ನಗರದ ayyappa swamy ದೇವಸ್ಥಾನ. ಈ ayyappa swamy ದೇವಸ್ಥಾನದ ಈ ದಿನ ಕಾರ್ಯಕ್ರಮ ayyappa swamy ಬೆಳಗಿನ ಮಹಾಮಂಗಳಾರತಿ, ಅಷ್ಟ ಮಹಾಮಂಗಳಾರತಿ, ಅಷ್ಟಾಭಿಷೇಕ, ಪಂಚಾಭಿಷೇಕ, ರುದ್ರಾಭಿಷೇಕ ಎಲ್ಲ ಮುಗೀತು. ಅನಂತರ ಈಗ ಸಾಯಂಕಾಲ ಸಂಜೆ ಗಣಪತಿ ದೇವಸ್ಥಾನದಿಂದ ಮತ್ತು ಚಾಮುಂಡೇಶ್ವರಿ ದೇವಸ್ಥಾನದಿಂದ ayyappa ಸ್ವಾಮಿಯ ಆಭರಣಗಳನ್ನು ಶ್ರೀ ayyappa swamy ದೇವಸ್ಥಾನದವರೆಗೂ ಉತ್ಸವದ ಮೂಲಕ, ಮೆರವಣಿಗೆಯ ಮೂಲಕ ಬಂದು ಆ ಆಭರಣಗಳನ್ನು ಕರೆಕ್ಟಾಗಿ ಸರಿಯಾಗಿ ayyappa ಸ್ವಾಮಿಗೆ ಅಲಂಕಾರ ಮಾಡಿ ಶಬರಿಮಲೆ ayyappa swamy ದರ್ಶನದ ಮಕರ ಜ್ಯೋತಿ ಕಾರ್ಯಕ್ರಮದ ಸಮಯದಲ್ಲಿ ಇಲ್ಲಿ ayyappa ಸ್ವಾಮಿಯನ್ನು ಎಲ್ಲರಿಗೂ ದರ್ಶನ ಮಾಡುತ್ತೇವೆ. ಈ ರೀತಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷ ಇದೇ ರೀತಿ ಪಲ್ಲಕ್ಕಿ ಉತ್ಸವ, ಅನಂತರ ಪಲ್ಲಕ್ಕಿ ಉತ್ಸವ ರಾಜಬೀದಿಗಳಲ್ಲಿ, ನಗರದ ರಾಜಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯುವುದು ವಿಜೃಂಭಣೆಯಿಂದ. ಮತ್ತು ಎಲ್ಲರಿಗೂ ಅಲ್ಲಿ ಅಲ್ಲಿ ಅಂದರೆ ಮಹಾನಗರದ ಮುಖ್ಯ ರಸ್ತೆಗಳಲ್ಲಿ ಪ್ರಸಾದ ವಿನಿಯೋಗ ಇರುತ್ತದೆ. ತೀರ್ಥ ಪ್ರಸಾದವನ್ನು ayyappa swamy ಪ್ರಾರ್ಥನೆ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಅದೇ ಅದೇ ಸ್ವಾಮಿ, ನಾವು ಶ್ರೀ ayyappa swamy ಆಸ್ತಿಕರ ಸೇವಾ ಸಮಿತಿ ನಮ್ಮದು. ಈ ವರ್ಷ 17ನೇ ವಾರ್ಷಿಕೋತ್ಸವ ನಮ್ಮದು. ಪ್ರತಿ ವರ್ಷದಂತೆ ಈ ವರ್ಷ ಮಧ್ಯಾಹ್ನ 3:30ಗೆ KEBನಲ್ಲಿರುವ ಗಣಪತಿ ದೇವಸ್ಥಾನದಲ್ಲಿ ತಿರುವಾಭರಣವನ್ನು ತಲೆ ಮೇಲೆ ಹೊತ್ಕೊಂಡು ಅಲ್ಲಿಂದ ಹೊರಟು ನಾವು ಚಾಮುಂಡಿ ದೇವಸ್ಥಾನದ ಹತ್ರ ಬಂದು ಅಲ್ಲಿಂದ ಬಲಮುರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ತದನಂತರ ayyappa swamy ದೇವಸ್ಥಾನ ಬಂದು ಸಂಜೆ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ಸಮಯದಲ್ಲಿ ಇಲ್ಲಿ ಬಾಗಿಲು ತೆಗೆದು ದೇವ್ರ ದರ್ಶನ ಮಾಡಿಸ್ತೀವಿ. ತದನಂತರ ಇಲ್ಲಿಂದ ಹೂವಿನ ಪಲ್ಲಕ್ಕಿ ಹೊರಡುತ್ತೆ. ಎಲ್ಲ ಮಹಿಳೆಯರು ಆರತಿ ತಟ್ಟೆಯಲ್ಲಿ ಅಕ್ಕಿ ಸಮೇತ ದೀಪಗಳನ್ನು ಹೊತ್ಕೊಂಡು ಬರ್ತಾರೆ. ಇಲ್ಲಿಂದ ಹೊರಟು ನಾವು ಬಲಮುರಿ ಸರ್ಕಲ್ಲು, ಅಲ್ಲಿಂದ ಗಂಗಮ್ಮ ಇದು ಬಜಾರ್ ರಸ್ತೆ, ಗಂಗಮ್ಮಗುಡಿ ರಸ್ತೆ, ಅಲ್ಲಿಂದ ಸೀದಾ ನಾವು ಹಳೆ ಗೋರಿಬಿದನೂರು ರಸ್ತೆ ಮುಖಾಂತರ ತಿರ್ಗಾ ವಾಪಸ್ ಬಂದು ವಾಪಸಂದ್ರ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ತಿರುಗಿಸ್ಕೊಂಡು ತಿರ್ಗಾ ನಾವು ಸುಮಾರು 11 ಗಂಟೆಗೆ ವಾಪಸ್ ಬರ್ತೀವಿ. ಆಮೇಲೆ ಬೆಳಗ್ಗೆಯಿಂದ ಸಂಜೆವರೆಗೂ ಈ ದಿನ ಪ್ರಸಾದ ಹಂಚ್ತಾ ಇದ್ದೀವಿ. ನಾಳೆ ಶಾಸ್ತ್ರ ಪ್ರೀತಿ ಅನ್ನದಾನ ಇರುತ್ತದೆ. ಮಧ್ಯಾಹ್ನ 12ರಿಂದ ಸಂಜೆ 5 ಗಂಟೆವರೆಗೂ ಇರುತ್ತದೆ. ಇದು ಈ 17ನೇ ವಾರ್ಷಿಕೋತ್ಸವ. ಸ್ವಾಮಿ ಸ್ವಾಮಿಯೇ ಶರಣಮಯ್ಯಪ್ಪ.
ಬಂದ ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನು ಸಹ ಮಾಡಲಾಗಿತ್ತು. ಇನ್ನು ಮಕರ ಸಂಕ್ರಾಂತಿ ಪ್ರಯುಕ್ತ ಶಬರಿಮಲೆಯಲ್ಲಿ ದರ್ಶನ ಕೊಡುವ ಮಕರ ಜ್ಯೋತಿ ದರ್ಶನದ ಪ್ರಯುಕ್ತ ayyappa ಸ್ವಾಮಿಗೆ ಆಭರಣಗಳನ್ನು ಕೆಇಬಿ ಕಾಲೋನಿ ಗಣಪತಿ ದೇವಾಲಯದಿಂದ ಚಂಡೆ ವಾದ್ಯಗಳೊಂದಿಗೆ ಮೆರವಣಿಗೆ ಮೂಲಕ ದೇವಸ್ಥಾನಕ್ಕೆ ತರಲಾಯಿತು. ಇನ್ನು ಈ ಆಭರಣಗಳನ್ನು ಸ್ವಾಮಿಗೆ ಸಿಂಗರಿಸಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಲಕ್ಷ್ಮೀನಾರಾಯಣ್, MMTV news, Chikkaballapur.